ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಗುಟ್ಟಪಾಳ್ಯ ಬಳಿ ಸೋಲಾರ್ ಪ್ಲಾಂಟ್ ನಿರ್ಮಾಣದಲ್ಲಿ ನಡೆದ ಭಾರೀ ಗೋಲ್ಮಾಲ್ ಬಗ್ಗೆ ನಿಮ್ಮ guarantee news ವಿಸ್ತಾರವಾಗಿ ವರದಿ ಬಿತ್ತರಿಸಿತ್ತು. ನಲವತ್ತೈದು ಎಕರೆ ಜಮೀನಿಗೆ ಅನುಮತಿ ಪಡೆದು ನೂರು ಎಕರೆ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡುತ್ತಿರುವ ಗೋಲ್ಮಾಲ್ ಬಗ್ಗೆ guarantee news ವರದಿ ಬಿತ್ತರಿಸಿದ ಬೆನ್ನಲ್ಲೇ ಅಕ್ರಮದ ಬಗ್ಗೆ ಇಂಧನ ಸಚಿವ K J George K J George ಪ್ರತಿಕ್ರಿಯಿಸಿದ್ದಾರೆ. ಈ ಸೋಲಾರ್ ಪ್ಲಾಂಟ್ ಸರ್ಕಾರದ ಯೋಜನೆ, ಇದು ಖಾಸಗಿ ಯೋಜನೆಯಲ್ಲ. ಕುಸುಮಾಸಿ ಯೋಜನೆಯಡಿ ಎಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತೇವೆ ಅಲ್ಲಿ ಸಬ್ ಸ್ಟೇಷನ್ಗೆ ವಿದ್ಯುತ್ ಕೊಡ್ತೇವೆ. ಸರ್ಕಾರಿ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಅಲ್ಲಿನ ಗ್ರಾಮ ಪಂಚಾಯಿತಿ ಕೊಡ್ತವೆ. ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಹೆಚ್ಚಿನ ಭೂಮಿ ತೆಗೆದುಕೊಂಡ್ರೆ ಅಲ್ಲಿನ ಜಿಲ್ಲಾಧಿಕಾರಿಗಳ ಅದನ್ನು ಮರಳಿ ಪಡೆಯುತ್ತಾರೆ. ಹೆಚ್ಚಿನ ಭೂಮಿ ತೆಗೆದುಕೊಂಡಿದ್ದರೆ ಅಲ್ಲಿ ಸಬ್ ಸ್ಟೇಷನ್ಗೆ ಕೊಡೋಕೆ ಆಗಲ್ಲ. ಈ ಕುರಿತು ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಸೂಚನೆ ನೀಡಿರುವುದಾಗಿ ಇಂಧನ ಸಚಿವ ಕೆಜೆ ಜಾರ್ಜ್ ತಿಳಿಸಿದ್ದಾರೆ.
ಇದು ಸರ್ಕಾರದ ಯೋಜನೆ, ಇದು ಯಾರ್ದು ಖಾಸಗಿರೋ ಯೋಜನೆ ಅಲ್ಲ. ಇದು ಈ ಕುಸುಮ್ಸಿಯಲ್ಲಿ ಎಲ್ಲಿ ನಾವು ಉತ್ಪಾದನೆ ಮಾಡ್ತೀವಿ ಅಲ್ಲೇ ನಾವು ಸಬ್ಸ್ಟೇಷನಿಗೆ ಕೊಟ್ಟು ಫಾರ್ಮಸಿಗೆ ಕೊಡಲಿಕ್ಕಿರೋ ಯೋಜನೆ ಇದು. ಸರ್ಕಾರಿ ಲ್ಯಾಂಡ್ ಕೊಟ್ಟರೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ನಾವು ಅಲ್ಲಿ ಪಂಚಾಯತ್ ಏನಿದೆ ಆ ಪಂಚಾಯತಿಗೆ ಸ್ಕೂಲ್ ಆಗಲಿ ಅಂಗನವಾಡಿ ಆಗಲಿ ಮಾಡಲಿಕ್ಕೆ ಡಿ ಸಿ ಅವ್ರ ಹತ್ರನೇ ಡಿಪಾಸಿಟ್ ಇರ್ತದೆ. ಅದು ಹೆಚ್ಚಿಗೆ ನಾವು ಲ್ಯಾಂಡ್ ಇದ್ಬಿಟ್ರೆ ಡಿ ಸಿ ಅವರು ವಾಪಸ್ ತಗೊಳ್ತಾರೆ.
ಇಲ್ಲ, ಈಗ ಹೆಚ್ಚಿಗೆ ಲ್ಯಾಂಡಲ್ಲೇ ಅವ್ರು ಪ್ಲಾಂಟ್ ಹಾಕಿದ್ದಾರೆ ಅಂತ.
ಆಗೋದಿಲ್ಲ, ಇದು ಸ ಇದು ಖಾಸಾಗಿ ಅಲ್ಲ ಅದು. ಅವರು ಹೆಚ್ಚಿಗೆ ಲ್ಯಾಂಡಲ್ಲಿ ಪ್ಲಾಂಟ್ ಮಾಡಿಬಿಟ್ಟು ಅವ್ರಿಗೆ ಪ್ರಯೋಜನ ಆಗ್ತದೆ. ಈಗ ಅಲ್ಲಿ ಇವ್ಯಾಕ್ಯುಯೇಷನ್ ಮಾಡಲಿಕ್ಕೆ ಸಬ್ಸ್ಟೇಷನ್ ಇರಬೇಕಲ್ಲ, ಆ ಸಬ್ಸ್ಟೇಷನಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟೇ ಮಾಡಲಿಕ್ಕೆ ಆಗೋದು ಅವರು, ಗೊತ್ತಾಯ್ತಲ್ಲ. ಅದನ್ನು ಬೇಕಾದ್ರೆ ವೆರಿಫೈ ಮಾಡಿಸ್ತಾರೆ,
ಡಿ ಸಿ ಅವರು ಕ್ಲಾರಿಫೈ ಮಾಡಿದ್ದಾರೆ. ನಾನು ಮತ್ತೆ
ಡಿ ಸಿ ಅವರೇ ಕ್ಲಾರಿಫೈ ಮಾಡಿದಾರೆ.